Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನುಸ್ವಾಮಿ. ಗ್ರಾಮ ಪಂಚಾಯತಿಯಲ್ಲಿ ನಾನಿದೆ ದೃಶ್ಯದಲ್ಲಿ ತಾವು ನೋಡ್ತಾ ಇರ್ಬೋದು. ಬಹುಶಃ ಒಂದು ಚಿಕ್ಕ ಗ್ರಾಮ ಪಂಚಾಯತಿ ಇದು. ಈ ಗ್ರಾಮ ಪಂಚಾಯತಿಯಲ್ಲಿ ನನಗೆ ಭಾಳಷ್ಟು ಆಸಕ್ತಿ ಮೂಡಿಸಿದ್ದೇನೆಂದರೆ, ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತೀನಿ. ಸುಮಾರು ಭಾಳಷ್ಟು ಕಡೆ ನಾನು ಗ್ರಾಮ ಪಂಚಾಯತಿ ನೋಡಿದಾಗ ಈ ಥರ ಬೋರ್ಡ್ಸ್ ನೋಡಲೇ ಇಲ್ಲ ನಾನು. ಇಲ್ಲಿ ನೋಡಿ, ಹಿಂದ್ಗಡೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ, ಏನೇನು ಸದಸ್ಯತ್ವ ಇಲ್ಲಿ ಇದೆ ಈ ಪಂಚಾಯತಿಯಲ್ಲಿ ಅಂತ. ಆಮೇಲೆ ಅವ್ರ ಹೆಸರು ಕೂಡ ನೀಟಾಗಿ ಬರೆದಿದ್ದಾರೆ ನೋಡಿ. ಇಲ್ಲಿ ಚೌಡಾಪುರದಲ್ಲಿ ಯಾವುದೇ ಒಂದು ಶಾಲೆ ವಿಚಾರ ತಗೊಳ್ಳಿ, ಯಾವುದೇ ಅಭಿವೃದ್ಧಿ ವಿಚಾರ ತಗೊಳ್ಳಿ, ಗ್ರಂಥಾಲಯ ವಿಚಾರ ತಗೊಳ್ಳಿ, ಅಧ್ಯಕ್ಷರ ಸಹಕಾರ ತುಂಬ ಇದೆ ಸರ್ ಅಂತಕ್ಕಂಥದ್ದು.
ಮತ್ತು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಅಧ್ಯಕ್ಷರಾಗಿರ್ಬೋದು NT Naveen sir ಇದ್ದಾರಲ್ಲ ಸರ್, ಯುವಕರ ಕಣ್ಮಣಿ. ಅವರು ಸಹ ಶಿಕ್ಷಣದ ಬಗ್ಗೆ ತುಂಬ ಒಲವಿರುವಂಥವ್ರು. ಅವರು ಸ್ಟಾರ್ಟಿಂಗ್ ಒಂದು ಅಧ್ಯಕ್ಷ ಸ್ಥಾನ ಆದಮೇಲೆ ನಾವು ಒಂದು ಸರಿ ಅಲ್ಲಿ ಒಂದು ರಿಕ್ವೆಷನ್ ಕೊಡೋಕೆ ಹೋದಾಗ ಅವ್ರೊಂದು ಮಾತು ಹೇಳಿದರು, ಸರ್ ನಾನು ನಮ್ಮ ಪಂಚಾಯತಿ ಒಳಗಡೆ ಎಷ್ಟು ಶಾಲೆಗಳಿದಾವಲ್ಲ ಅಷ್ಟು ಶಾಲೆಗೆ ನಾನು ಬಿಡುವು ಮಾಡ್ಕೊಂಬರ್ತೀನಿ ಸರ್, ಪ್ರತಿ ತರಗತಿಯಲ್ಲಿ ಮಕ್ಕಳನ್ನು ನಾನು ಓದೋದನ್ನು ನಾನು ನೋಡ್ಬೇಕು ಸರ್ ಅನ್ನೋ ಕಳಕಳಿ ಇಟ್ಕೊಂಡಂಥವ್ರು. ಅಂತ ಆ ಕಳಕಳಿ ಇಟ್ಕೊಂಡ್ರು ಮತ್ತು ಲೈಬ್ರರಿಗೆ ತುಂಬ ಪ್ರೇರಣೆಯನ್ನು ನೀಡಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ ಸರ್.
ನಾವು ಕೊಟ್ಟಿಲ್ಲ.
ಯಾರು ಕೊಟ್ಟಿಲ್ಲ ಅಂದರೆ ಕೇಳಿರ್ತಾರಲ್ಲ?
ಕೇಳಿಲ್ಲ, ಕೊಟ್ಟಿಲ್ಲ ನಾವು.
ಹಾಂ, ಹೆಂಗೆ ಟೈಮಿಂಗ್ ಯಜಮಾನ? ನಾವು ಭಾಳ ಪಂಚಾಯತಿಗೆ ಹೋಗ್ತನಲ್ಲ, ಅಸಲು ಅಧ್ಯಕ್ಷರು ಇರಂಗಿಲ್ಲ, ಮೆಂಬರ್ಗಳು ಇರಂಗಿಲ್ಲ, ಸರಿ ಬರಂಗಿಲ್ಲ ಅಂತಾರೆ. ಇಲ್ಲಿ ಹೆಂಗೆ ಕತೆ ಇದೆ?
ಇರ್ತಾರಪ್ಪ, ಇಲ್ಲಿ ನಾವು ಜಾಸ್ತಿ ಬರ್ತಾ ಇರಲ್ಲ, ಆದ್ರೆ ಇರ್ತಾರ. ನಾವು ಬಂದ ಟೈಮೇನೆ ಅದಾರ ಅವ್ರು.
ಹಾಂ,
ಅಧ್ಯಕ್ಷರು ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
ಹ್ಞೂ, ಹೆಂಗೆ ಅವರು ಹಿನ್ನೆಲೆ ಹೆಂಗೆ ಅಧ್ಯಕ್ಷರು ಶ್ರೀಮಂತರ?
ಇಲ್ಲ ನೋಡ್ರಿ, ಹಂಗಿಲ್ಲ, ಬಡವರು ಪಾಪ ಅವರು.
ಹಾಂ, ಮತ್ತೇನು ಶಾಲೆಗಳಿಗೆಲ್ಲ ಹೆಲ್ಪ್ ಮಾಡ್ತಾರೆ?
ಅವ್ರ ಕರ್ತವ್ಯ ಅದು ಮಾಡ್ಲೇಬೇಕು. ಮತ್ತೆ ಈಗ ಅಧ್ಯಕ್ಷರಾದ ಮೇಲೆ ಅವ್ರ ಕರ್ತವ್ಯ ಅದು, ಮತ್ತೆ ಮಾಡ್ಲೇಬೇಕು ಅವ್ರು. ಮತ್ತೆ
ಹಾಂ, ಒಬ್ಬರೇ ಮಾಡ್ತಾರಾ, ನಿಮ್ಮನ್ನ ಕರ್ಕೊಂಡು ಹೋಗಿರ್ತಾರೆ ಜೊತೆಗೆ?
ಇಲ್ಲ, ಕರ್ಕೊಂಡು ಹೋಗ್ತಾರೆ, ಕರಿತಾರೆ.
ಹಾಂ,
ನಾವಾಗ ಹೋಗ್ಲಿಲ್ಲ ಅಂದ್ರೆ ಮಾತ್ರ ನಡ್ಸ್ಕೊಂಡ್ ಬರ್ತಾರೆ, ಅವರು ಕರೀತಾರೆ, ಹಂಗೇನಿಲ್ಲ, ಕರೀತಾರೆ ಎಲ್ಲರೂ.
ನಮಸ್ತೆ ಮೇಡಮ್, ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಶಾರದಾ ಅಂತ.
ಶಾರದಮ್ಮ, ಎಷ್ಟು ವರ್ಷ ಆಯ್ತಮ್ಮ ಇಲ್ಲಿ ಕೆಲಸ?
2 ವರ್ಷ ಆಯಿತು.
ಏನು ಕೆಲಸ ಮಾಡ್ತಾಯಿದ್ರಿ?
ನಾವು ಕಾಯಕ ಮಿತ್ರ.
ಕಾಯಕ ಮಿತ್ರ.
ಏನು ಟೈಮಿಂಗ್ ಅಮ್ಮ ನಿಮ್ಮದು ಇಲ್ಲಿ ಪಂಚಾಯತಿದು ಸಿಬ್ಬಂದಿಗಳದ್ದು?
ನಾವು ಬೆಳಗ್ಗೆ 10 ಗಂಟೆಗೆ ಬರ್ತೀವಿ ಸರ್.
ಹಾಂ.
5 ಗಂಟೆವರೆಗೆ ಇರ್ತೀವಿ.
ಹಾಂ ಹಾಂ ಅಧ್ಯಕ್ಷರು 12 ಗಂಟೆಗೆ ಬರೋದಲ್ಲಮ್ಮ?
ಇಲ್ಲ, ಅವರು ಡೈಲಿ ಬರ್ತಾರೆ ಸರ್.
ಡೈಲಿ ಬರ್ತಾರೆ?
ಬರ್ತಾರೆ.
ಹಾಂ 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 PDO?
PDO ಬರ್ತಾರೆ ಸರ್.
ಹಾಂ, ಹೆಂಗಮ್ಮ ಇಲ್ಲಿಂದು ಪಂಚಾಯತಿಯಲ್ಲಿ ಯಾವ ಥರ ಅಟೆಂಡೆನ್ಸ್ ಮಾಡ್ತೀರಿ ಅಧ್ಯಕ್ಷರಿಗೆ, ಅಥವಾ ನಿಮಗೆ ಹೆಂಗಿರುತ್ತೆ ಮೇಂಟೆನೆನ್ಸ್ ಇಲ್ಲಿ?
ಅವರು ಅಟೆಂಡೆನ್ಸ್ ಹಾಕ್ತಾರೆ ಡೈಲಿ. ನಾವು ನಾವು ಬುಕ್ದಾಗ ಸರ್, ಅವರು ಇದ್ರ ಆನ್ಲೈನಾಗ ಹಾಕ್ತಾರೆ ಸರ್.
ಬುಕ್ದಲ್ಲ?
ನಮ್ದು ಆನ್ಲೈನ್ ಇಲ್ಲಲ್ಲ, ನಾವು ಬುಕ್ದಾಗ ಹಾಕ್ತೀವಿ.
ಹಾಂ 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 ಎಷ್ಟು ಜನ ಕಾಯಕ ಮಿತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಈಗ ನರೇಗಾದಲ್ಲಿ?
ನಾವು ಒಬ್ಬರೇ ಕಾಯಕ ಮಿತ್ರ ಇಲ್ಲ ಸರ್ ಪಂಚಾಯತ್ಯಾಗ. ಒಂದು ಹಳ್ಳಿಗೆ 8 ಮಂದಿ 9 ಮಂದಿ ಅದಾರ ಸರ್. ಮೇಟಿಗಳು.
ಮೇಟಿಗಳಿದ್ದಾರಾ?
ಲೇಬರ್ ಮೇಲೆ ಮೇಟಿ ತಾಂತೀವಿ ನಾವು.
ಹಾಂ ಹಾಂ
ಒಂದು 50 ಮಂದಿಗೆ ಒಬ್ಬ ಮೇಟಿ.
ಹ್ಞೂ ಹ್ಞೂ ಹ್ಞೂ
ಲೇಬರ್ ಹೆಚ್ಚಿಗಿದ್ರೆ ಮೇಟಿಗಳನ್ನ ಹೆಚ್ಚಿಗೆ ಮಾಡ್ತೀವಿ ಸರ್.
ಹ್ಞೂ ವಿಕಲಚೇತನರು ಎಷ್ಟು ಜನ ಇದ್ದಾರೆ ಇಲ್ಲಿ ನಿಮ್ಮ?
ಸರ್, ನಮ್ಮಲ್ಲಿ 130 ಜನ ಇದೆ ಸರ್ ಟೋಟಲ್.
130 ಜನ?
ಹೌದು ಸರ್.
ಹಾಂ ಹಾಂ ಅದರಲ್ಲಿ ನರೇಗಾದಲ್ಲಿ ಎಷ್ಟು ಜನ ಕೆಲಸ ಕೊಟ್ಟಿದ್ದಾರೆ?
ಸರ್, ಅದರಲ್ಲಿ 25 ಜನ ಹೋಗ್ತಿದ್ದಾರೆ ಸರ್.
ಹಾಂ.
ಈಗ ಹೋದ್ಮೇಲೆ ಅಲ್ಲಿ ಅವ್ರೇನು ಕೆಲಸ ಮಾಡೋಂಗಿಲ್ಲ ಸರ್. ಯಾರನ್ನ ಮಕ್ಕಳು ಕರ್ಕೊಂಬಂದಿರ್ತಾರೆ, ಅವ್ರನ್ನ ಸ್ವಲ್ಪ ಲಾಲನೆ ಪಾಲನೆ ಮಾಡೋದು, ನೀರು ತಂದು ಕೊಡೋದು, ಆ ಥರ ಅಷ್ಟೇ ಸರ್. ಸೇಮ್ ಕೂಲಿ ಆಗುತ್ತೆ ಸರ್, ಸೇಮ್. ಮತ್ತು MMSಗೆ ಫೋಟೋ ಬೇಕಲ್ಲ ಸರ್, ಕಂಪಲ್ಸರಿ ಬರಲೇಬೇಕಾಗುತ್ತೆ ಅಲ್ಲಿ ಸರ್. ಹಂಗಾಗಿ.
ಹೆಂಗೆ ಸಪೋರ್ಟ್ ಇದೆ ಇಲ್ಲಿ ಅಧ್ಯಕ್ಷರದ್ದು, PDO?
ಚೆನ್ನಾಗಿದೆ ಸರ್, ಸಪೋರ್ಟ್ ಇದೆ ಸರ್. ಚೆನ್ನಾಗಿದೆ ಸರ್. ನಮ್ಮದು ಏನಿಲ್ಲ ಸರ್, ಒಂದು ಪ್ರಾಬ್ಲಮ್ಮು ನಮಗೆ ಬೇಜಾರು ಏನಂದರೆ, ಸುಮಾರು ಅಂದರೆ ನಮ್ಮ ಪಂಚಾಯತಿ ಒಳಗೆ ಒಂದು 10 ಜನಕ್ಕೆ ಈಗ 3-4 ವರ್ಷದಿಂದ ನಾನು ಬೈಕ್ ಯಾಕೆಂತ ಅರ್ಜಿ ಹಾಕ್ಯಂತಲೇ ಬಂದೀನಿ, ಎರಡು ಕಾಲುದಾರಿಗೆ. ಇದುವರೆಗೂ ಅವರಿಗೆ ಸಹಾಯ ಆಗಿಲ್ಲ. ಹೊಸಪೇಟೆಗೆ ಹೋಗಿನಿ, ಸಂದರ್ಶನ ಮಾಡಿ ಕರ್ಕೊಂಬಂದಿನಿ. ಅವ್ರು ನನ್ನ ಜಕ ಕೇಳ್ತಾರೆ, ಏನಪ್ಪ ಅರ್ಜಿ ಹಾಕ್ತಿ ಬರಲಿಲ್ಲ, ಅರ್ಜಿ ಹಾಕ್ಸ್ತಿ ಬರಲ್ಲ. ನಾ ಇನ್ನೊಂದ್ಸಲ ಹೇಳಕ್ಕೆ ಹೋಗ್ಸತಿ ಮಕ್ಕಳಿಲ್ಲ. ಅವ್ರ ಜಕ ಅವ್ರು ಇಟ್ಟಿಟ್ಟು ಜೆರಾಕ್ಸಿಗೂ ಸಮಸ್ಯೆ ಸರ್. ಒಂದು ಜೆರಾಕ್ಸ್ ಮಾಡ್ಸೋಕ್ಕಾದ್ರೂ ಬೇಕೇ ಬೇಕು. ಹಂಗಾಗಿ ನಾನು ಈ ಸೌಲಭ್ಯಗಳು ಹೇಳಕ್ಕೆ ನನಗೆ ಬೇಜಾರಾಗ್ಬಿಡುತ್ತೆ ಸರ್. ಆ ಥರ ಸೃಷ್ಟಿ ಆಗ್ಬಿಡುತ್ತೆ ಈಗ ಅಷ್ಟೇನಿಲ್ಲ. ಒಂದು ಉದಾಹರಣೆ, ಇವರೇ 2 ಸಲ ಅರ್ಜಿ ಹಾಕಿದ್ರು, ಇವ್ರು ಹ್ಯಾಂಡಿಕ್ಯಾಪ್ಟೆ. ಹಾಂ, ಅವ್ರು ಹ್ಯಾಂಡಿಕ್ಯಾಪ್ ಸರ್. ಅವ್ರಿಗೆ ಸರಿ, ಅವ್ರ ಸತಿ ಬೇಜಾರಾದ. ಈಗ ಮುಂದಿನ ಸತಿ ಕೇಳಿದ್ರು, ಏನಪ್ಪ ಯಾಕೆ ಬರಲ್ಲ ಅಂದ್ರೆ, ನನ್ನ ಕರ್ತವ್ಯ ನಾನು ಮಾಡೀನಿ ಸರ್, ಅರ್ಜಿ ಹಾಕ್ಸೀನಿ, ಏನು ಮಾಡೋಕ್ಕಾಗಲ್ಲ.
ಎಲ್ಲಿ ಹಾಕಿದ್ರಿ ಅರ್ಜಿ ನೀವು?
ಆನ್ಲೈನ್ ಹಾಕಿ ಸರ್.
ಯಾರಿಗೆ ಹಾಕಿ?
ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸರ್.
ಹಾಂ, ಎಲ್ಲಿ ಬರೋದು ಅದು? ಕೂಡ್ಲಿಗಿನ?
ಇಲ್ಲ ಸರ್, ಬಳ್ಳಾರಿ ಸರ್. ಬಳ್ಳಾರಿ ಇತ್ತು ಸರ್, ಈ ಹೊಸಪೇಟೆ ಮಾಡ್ಯಾರ ಸರ್. ಈಗ ಡಿವಿಷನ್ ಬಳ್ಳಾರಿ.
ಅದು ಅರ್ಜಿ ಕಾಪಿ ನನ್ನ ಹತ್ರ
ಇದೆ ಸರ್, ಇದೆ ಸರ್, ನಮ್ಮ ಹತ್ರ ಇದೆ ಸರ್, ಎಲ್ಲ ದಾಖಲಾತಿ ಇದೆ ಸರ್ ನಮ್ಮ ಹತ್ರ.
ಇಲ್ಲಿ ಏನು ಹೆಲ್ಪ್ ತೊಗೊಂಡ್ರಿ ಗ್ರಾಮ ಪಂಚಾಯತ್ ಕಡೆಯಿಂದ
ಸರ್, ನಮ್ಮ ಕಡೆ ಇಲ್ಲಿ ನಮಗೆ ಚೇರು, ಟೇಬಲ್ಲು, ಕುರ್ಚಿ ಕೊಟ್ಟರು ಸರ್ ನಮಗೆ ಸಪ್ರೇಟವಾಗಿ ಅಂಗವಿಕಲರಿಗೆ ನಮಗೆ ಸಂಬಂಧಪಟ್ಟದ್ದು. ಮತ್ತು ಈಗ ಯಾವುದು 5% ಅನುದಾನ 2,40,000 ಇದೆ ಸರ್, ಪೇಮೆಂಟ್ ಇದೆ. ಅದರಲ್ಲಿ 1,40,000 ಅಧ್ಯಕ್ಷರು ಹೇಳಿದ್ರು ಸರ್, ನಿಮ್ಮ ಅಂಗವಿಕಲರು ಯಾರಾದರೆ ಟೈಲರಿಂಗ್ ಮಾಡೋರು ಅವ್ರಿಗೆ ನಾವು ಹಣ ಖರ್ಚು ಮಾಡೋಣ. ಇನ್ನೂ 1 ಲಕ್ಷ ರೂಪಾಯಿ ಸರ್, ಒಬ್ಬರು ಬಸಾಪುರ, ಟಿ ಬಸಾಪುರ ಅಂತೇಳಿ, ಅವರಿಗೆ ಎರಡು ಕೈ ಇಲ್ಲ, ಎರಡು ಕಾಲಿಲ್ಲ. ಒಂದು ಹೊಲದಲ್ಲೇ ಇದ್ದಾರೆ ಸರ್, ಅವರು ಊರು ಬಿಟ್ಟು ಹೊರಗದಾರೆ ಸರ್. ಅವರಿಗೆ ಕರೆಂಟಿನ ವ್ಯವಸ್ಥೆ ಇಲ್ಲ. ಅವ್ರಿಗೆ ಅರ್ಜಿ ಕೊಟ್ಟಿವಿ ಸರ್, ಅವ್ರು ಬಂದು ಅಲ್ಲಿ ಐತೆ. ಅವ್ರಿಗೆ ಸತಿ 1 ಲಕ್ಷ ರೂಪಾಯಿ ಮೀಸಲಿಟ್ಟಾರೆ ಸರ್. ಪೇಮೆಂಟ್ ಬಂದ ತಕ್ಷಣ ಅವ್ರು ಮಾಡಿಕೊಡ್ತಂತ ಒಪ್ಕೊಂಡ್ರು ಸರ್. ಯಾಕಂದ್ರೆ ಅವ್ರು ನೀರಿನ ವ್ಯವಸ್ಥೆ ಇಲ್ಲ ಸರ್, ಕರೆಂಟಿನ ಸತಿ ಮಾಡಿಕೊಡ್ತಂತ ಹೇಳ್ಯಾರ ಸರ್.
ಮೊದಲು ನೀವು ಕುತ್ಕೊಳ್ರಪ್ಪ, ನೀವು ಏನಕ್ಕೆ ಬಂದಿರಿ ಏನಂತ ನಮ್ಗೆ ಯಾರು ಸಂಬಂಧಿಸಿದಂಥ ಸಿಬ್ಬಂದಿಯನ್ನು ಕರೆದು ಹೇಳ್ತಾ ಇದ್ದೀನಿ ಸರ್ ನಾನು. ಆಮೇಲೆ ಅದು ಮ ಸ ಅಧ್ಯಕ್ಷರು ಬಂದ ಮೇಲೆ ಸರ್, ಫಸ್ಟು ಮೊದಲೇ ಆದ್ಯತ್ತು ಏನು ಗ್ರಾಮ ಗ್ರಂಥಾಲಯ ಹೊಸ ಬಿಲ್ಡಿಂಗ್ ಆಗಿ ಮಾಡಿದ್ರು ಸರ್ ಅವರು. ಅದ್ರ ಅದೇ ಇದಕ್ಕೆ ಮಾನ್ಯ ಶಾಸಕರ ಅನುದಾನದಲ್ಲಿ ಶೌಚಾಲಯ ಕೂಡ ಹೊಸದಾಗಿ ಮಾಡಿಕೊಟ್ರು ಸರ್. ಈ ಅಧ್ಯಕ್ಷರು ಒಂದು ಅನುಸ್ಥಿತಿ, ಉಪಾಧ್ಯಕ್ಷ ಸದಸ್ಯರಿದ್ದಾರೋ ಇದರಲ್ಲಿ ಅಲ್ಲಿ ಏನಿರ್ತಕ್ಕಂಥ ಮೂಲಭೂತ ಸೌಕರ್ಯ ಸಾಮಾನು ತಂದು ಕೊಟ್ಟರು ಸರ್. ಆಮೇಲೆ ಮೊನ್ನೆ ಭೀಮಣ್ಣ ಗಜಾಪುರ ಪತ್ರಕರ್ತ ಇವರು ಅವರು ಕೂಡ ಸರ್, ಅವರು ಒಂದು ತಾಲೂಕು ಅನುದಾನದಲ್ಲಿ ಬುಕ್ಸ್ ಕೂಡ ಗ್ರಂಥಾಲಯಕ್ಕೆ ಬಂದರು ಸರ್. ನನ್ನ ಕರೆಸಿದ್ದೆ ಸರ್, ನಾನು ಹೋಗಿದ್ದೆ, ಎಲ್ಲ ತೋರಿಸಿ ಸರ್ ಅವರು. ನಾಗರಾಜ್ ಅವರು ಇಲ್ಲೇ ಇದ್ದಾರೆ. ಅದಕ್ಕೆ ಎಲ್ಲ ಅನ್ನೋದು ಇದೇ ಇದೆ ಸರ್. ಮತ್ತು ಊರಲ್ಲಿ ಈಗ ಮಹತ್ವದ ಯೋಜನೆ JJM sir, Jal Jeevan Mission ನಡೀತಾ ಇದ್ದಾವೆ, ಎಲ್ಲ ಗ್ರಾಮಗಳಿಗೂ ಆಗ್ತದೆ ಸರ್. ಎಲ್ಲ ಅದೊಂದು ಆದರೆ ನಮಗೆ ಉತ್ತಮವಾಗಿ ಪೈಪ್ಲೈನ್ ಕೂಡ ಅನುಕೂಲ ಆಗ್ತದೆ ಸರ್ ನಮ್ಮ ಗ್ರಾಮಗಳಿಗೆ.
ನಮಗೆ ಇತ್ತೀಚೆಗೆ ಗ್ರಂಥಾಲಯ ಹೊಸ್ದಾಗಿ ಕಟ್ಟಡ ಆದಮೇಲೆ ಅಲ್ಲಿ ಆ ಕಡೆ ಮುಂಚೆ ನಮಗೆ ಗೊತ್ತಿರಲಿಲ್ಲ, ಆ ಕಡೆ ಅಲ್ಲಿ ಕಟ್ಟಡ ಆಗುತ್ತಂತೆ. ಲೇಟಾಗಿ ಆಗಿದೆ. ಆದರೂ ನಮ್ಮ ಪಂಚಾಯತಿಯರಿಗೆ ಹೇಳ್ಬಿಟ್ಟು ಅದನ್ನ ವ್ಯವಸ್ಥೆ ಮಾಡಿಕೊಡೋ ವ್ಯವಸ್ಥೆ ಮಾಡ್ಬೇಕಂತ ಟೀಚರ್ಸ್ಗೆ ಹೇಳೀನಿ. ನಾನೊಬ್ಬರೇ ನಾವು ಒಂದೇ ಹೇಳ್ಬಿಟ್ರೆ ಜಲ್ದಿ ಕೆಲಸ ಆಗಲ್ಲ. ಟೀಚರ್ಸ್ ಜೊತೆಗೆ ನಾವು ಸಪೋರ್ಟ್ ಇರ್ತೀವಿ, ಮಾಡ್ಸೋಣ ಜಲ್ದಿ ಅಂತ ಹೇಳಿದ್ದೀವಿ ನಾವು. ಯಾಕಂದರೆ ಮಕ್ಕಳು ಹತ್ರ ಆಗುತ್ತೆ, ಯಾವುದೇ ತೊಂದರೆ ಇಲ್ಲ, ಯಾವ ಟ್ರಾಫಿಕ್ ಇರಲ್ಲ, ಏನು ಪ್ರಾಬ್ಲಮ್ ಇರಲ್ಲ, ಯಾವಾಗ ಬೇಕಾದ್ರೆ ಬರ್ಬೋದು, ಯಾವಾಗ ಬೇಕಾದ್ರೆ ಶಾಲೆಗೆ ಹೋಗ್ಬೋದು. ಇದಕ್ಕೆ ಅನುಕೂಲ ಆಗತ್ತೆ. ರೋಡ್ ವ್ಯವಸ್ಥೆ, ರೋಡಿಂದ ಬಂದರೆ ತೊಂದರೆ ಆಕತ್ತೆ ಅವ್ರಿಗೆ. ಜವಾಬ್ದಾರಿ ಮಕ್ಕಳಂದ್ರೆ ಹೆಂಗಂದ್ರೆ ಅವ್ರಿಗೆ ಶಿಕ್ಷಕರಿಗೆ ಮಕ್ಕಳದೇ ಒಂದು ಜವಾಬ್ದಾರಿ. ಹಿಂಗೆ ಕರ್ಕೊಂಡು ಹೋಗಕಂದ್ರೆ ನಾಲ್ಕು ಜನ ತೊಂದರೆ ಆಗುತ್ತೆ ನೋಡು, ಹುಷಾರಿ, ಹಿಂಗಾದ್ರೆ ತೊಂದರೆ ಆಗತ್ತೆ, ಹೆಂಗೆ ಮಾಡೋದಂದ್ರೆ. ಅದಕ್ಕೆ ಈ ಗೇಟ್ ವ್ಯವಸ್ಥೆ, ಈಗ ಸ್ಕೂಲು ಬಿದ್ದೋಗಿದೆ, ಅದು ಎಲ್ಲ ಕ್ಲೀನ್ ಮಾಡಿದ್ದಾರೆ. ಇಲ್ಲೇ ಒಂದು ಗೇಟ್ ಮಾಡಿಸ್ಬಿಟ್ಟು ಪಂಚಾಯತಿಯಿಂದ ಇಲ್ಲೇ ಬರೋ ವ್ಯವಸ್ಥೆ ಮಾಡಿಬಿಟ್ರೆ ಹೆಂಗಂದ್ರೆ ನೀವು ಫಾಸ್ಟ್ ಇರ್ತೈತೆ, ನಿಮಗೆ ಅಡ್ಜಸ್ಟ್ಮೆಂಟ್ ಇರ್ತೈತೆ, ಬಂದು ಹೋಗಕ್ಕಂತ ವ್ಯವಸ್ಥೆ ಮಾಡ್ರಿ ಅಂತ ಹೇಳಿದ್ವಿ ನಾವು.
ನನ್ನದೊಂದು ಗುಣ ಸರ್, ದೇವ್ರು ಕೊಟ್ಟಿದ್ದನ್ನ ನನ್ನ ಹತ್ರ ಇರೋದನ್ನ ಇಲ್ಲ ಅಂತ ನಾನು ಎಂದೂ ಯಾರಿಗೂ ಹೇಳಿಲ್ಲ. ಹಾಗಾಗಿ ನಮ್ಮ ಹತ್ರ ಇರೋದನ್ನ ಯಾರು ಏನೋ ಕೇಳಿದರೆ ಅವ್ರಿಗೆ ಉಪಯೋಗ ಆಗುತ್ತೆ ಅಂದರೆ ನಾನು ಅದನ್ನ ಸಹಾಯ ಮಾಡಿದ್ದೀನಿ ಸರ್. ಮೇಲಾಗಿ ನಾವು ರಾಜಕೀಯ ಬರಬೇಕನ್ನೋ ಉದ್ದೇಶದಲ್ಲ, ಹಿಂಗೆ ಅನಿವಾರ್ಯವಾಗಿ ಜನರ ಒಂದು ಸಹಕಾರ, ಜನರ ಒಂದು ಒತ್ತಾಯದ ಮೇರೆಗೆ ರಾಜಕೀಯಕ್ಕೆ ಬರಬೇಕಾಯಿತು. ಇದೇ ಮೊದಲ ಬಾರಿಗೆ ನಾನು ಅಮಲಾಪುರ ಗ್ರಾಮದಿಂದ 1ನೇ ವಾರ್ಡಿಂದ ಸದಸ್ಯರ ಸ್ಥಾನಕ್ಕೆ ಒಂದು ಅಭ್ಯರ್ಥಿಯಾಗಿ ಆಯ್ಕೆ ಆದೆ. ಹಾಗೆ ಕೆಟಗರಿ ಬಂತು. 2023ನೇ ಇಸ್ವಿಯಲ್ಲಿ ಅಧ್ಯಕ್ಷ ಕೂಡ ಆಯ್ಕೆ ಆಗಿದ್ದೀನಿ ಸರ್. ಅದೆಲ್ಲ ನಮ್ಮ ಜನ ಕೊಟ್ಟರ ಆಶೀರ್ವಾದ, ನಮ್ಮ ಸದಸ್ಯರಾಗಿರ್ಬೋದು, ನಮ್ಮ ಇಲ್ಲೇನು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಬಹಳ ತುಂಬ ಸಹಕಾರ ಇದೆ ಸರ್ ನಮಗೆ. ಏನೇ ಒಂದು ನಾವು ಅಧ್ಯಕ್ಷ ಸ್ಥಾನದಲ್ಲಿ ಏನೇ ಒಂದು ನಿರ್ಣಯ ಅಂದರೆ ಎಲ್ಲ ಸದಸ್ಯರನ್ನ ಒಪ್ಪಿಗೆ ಮೇರೆಗೆ, ನಮ್ಮ ಹಾಗೆ ನಮ್ಮ ಸಿಬ್ಬಂದಿಗಳ ಒಪ್ಪಿಗೆ ಮೇರೆಗೆ ಪ್ರತಿಯೊಂದು ಕೂಲಂಕುಷವಾಗಿ ಚರ್ಚೆ ಮಾಡಿ ಏನಾದರೂ ಒಂದು ನಿರ್ಧಾರ ತಗೊಂತೀವಿ ಸರ್.
ಎಷ್ಟು ಹಳ್ಳಿಗಳು ಬರ್ತವೆ ಸರ್ ನಿಮ್ಮ ಪಂಚಾಯತಿಗೆ?
ಸರ್, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 6 ಹಳ್ಳಿ ಬರ್ತವೆ ಸರ್.
6 ಹಳ್ಳಿ ಬರ್ತವೆ.
ಹೌದು ಸರ್.
ಏನೇನು ಕೆಲಸಗಳು ಆಗ್ತಾ ಇದೆ
ಸರ್? ಮೇನಾಗಿ ನಮ್ಮ ಗ್ರಾಮ ಪಂಚಾಯತಿ ಕೆಲಸ ಮೊದಲನೇದಾಗಿ ಹೇಳ್ಬೇಕಪ್ಪ ಅಂದರೆ ನೈರ್ಮಲ್ಯೀಕರಣ ಇರ್ಬೋದು, ಕುಡಿಯೋ ನೀರಿಂದ ಇರ್ಬೋದು, ಬೆಳಕು ಎಲ್ಲ ಭಾಳ ಚೆನ್ನಾಗಿ ಕೆಲಸ ನಡೀತಾ ಇದೆ.
ಏನು ಪೆಂಡಿಂಗ್ ಇದೆ ಅಂತಕ್ಕಂಥದ್ದು?
ಸರ್, ಇನ್ನೂ ಪೆಂಡಿಂಗ್ ಅಂತ ಏನಿಲ್ಲ ಸರ್. ಈಗ ಅದೇ ಈ ಹಿಂದೆ ಕೇಳ್ತಕ್ಕಂಥ ನಮ್ಮ ಚೌಡಪ್ಪ ಅವರಾಗಿರ್ಬೋದು, ಏನು ಅಂಗವಿಕಲರದ ಕೋಟಾದಲ್ಲಿ ನಾವು ನಮ್ಮ ಪಂಚಾಯತಿಗೆ ಬರ್ತಕ್ಕಂಥ ಅನುದಾನದಲ್ಲಿ ವರ್ಷಕ್ಕಿಷ್ಟು ಅಂತ ಏನು ಅನುದಾನ ಬರುತ್ತಲ್ಲ, ಅಂಗವಿಕಲರಿಗೆ ಅಂತೇಳಿ ಸಪ್ರೇಟ್ ಇಷ್ಟು ಪರ್ಸೆಂಟೇಜ್ ಅಂತ ನಾವು ತೆಗೆದಿರ್ತೀವಿ ಸರ್. ಆ ಒಂದು ಕೆಲಸ ನಡಿಬೇಕಾಗಿತ್ತು. ಅನಿವಾರ್ಯ ಕಾರಣ ಏನು ಕೋಡ್ ಆಫ್ ಕಂಡಕ್ಟ್ ಬಂತಲ್ಲ, ಆ ಒಂದು ಇದಕ್ಕೆ ನಾವೇನು ನಿರ್ಧಾರ ತಗೊಳೋ ಒಂದು ಪರಿಸ್ಥಿತಿಯಲ್ಲಿ ಇದ್ದಿಲ್ಲ ಸರ್. ಈಗೇನು ಮುಗಿದಿದೆ, ಅವರು ನಮಗೆ ಬೇಡಿಕೆ ಇಟ್ಟಿದ್ದಾರೆ ಸರ್. ನಮ್ಮ ಅಂಗವಿಕಲ ಕೋಟದಲ್ಲಿ ಏನು ತೆಗೆದಿದ್ದಾರೆ ಅನುದಾನದಲ್ಲಿ ಕೆಲವರಿಗೆ ರಾಟಿ ಬೇಕಂತ ಮನವಿಯನ್ನು ಕೊಟ್ಟಿದ್ದಾರೆ. ನಾವು ಈಗ ಇನ್ನೇನು ಮುಗಿತಲ್ಲ ಕೋಡ್ ಆಫ್ ಕಂಡಕ್ಟು, ಸಾಮಾನ್ಯ ಸಭೆ ಇದೆ, ಚರ್ಚಿಸಿ ಆದಷ್ಟು ಬೇಗ ಅವರಿಗೆ ಆ ಒಂದು ಉಪಕರಣವನ್ನು ಕೊಡಿಸ್ತೀವಿ. ಹಾಗೆ ನಮ್ಮ ಬಸಾಪುರ, ಟಿ ಬಸಾಪುರ ಗ್ರಾಮದಲ್ಲಿ ಒಬ್ಬರು ಅಂಗವಿಕಲರಿದ್ದಾರೆ. ಅವ್ರದ್ದೇನೋ ಕುಷ್ಠರೋಗ ಅಂತೇಳಿ ಅವ್ರನ್ನ ಒಂದು ಸ್ವಲ್ಪ ಗ್ರಾಮದಿಂದ ಹೊರಗಡೆನೇ ಇಟ್ಟಿದ್ದಾರೆ. ಅವರಿಗೆ ಏನು ಸ್ವಲ್ಪ ಕುಡಿಯೋ ನೀರಿನ ವ್ಯವಸ್ಥೆ ಬೇಕಾಯಿತು, ಕರೆಂಟ್ ವ್ಯವಸ್ಥೆ ಬೇಕಾಯಿತು. ಈಗ ಆಲ್ರೆಡಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಇನ್ನು 2 ದಿನದಲ್ಲಿ ಅದು ಲೈಟಿಂಗ್ ವ್ಯವಸ್ಥೆ ಕೂಡ ಮಾಡೋಕ್ಕೆ ಕೆಲಸ ಕಾಮಗಾರಿಯಲ್ಲಿ ಪ್ರಗತಿಯಲ್ಲಿದೆ ಸರ್. ಈಗ
ಎಷ್ಟು ಜನ ಕೂಲಿ ಕಾರ್ಮಿಕರಿಗೆ ತಾವು ಇಲ್ಲಿ ಪಂಚಾಯತ್ ಕಡೆಯಿಂದ ಉದ್ಯೋಗ ಕೊಟ್ಟಿದ್ದೀರಾ?
ಸರ್, ಸಾವಿರಾರು ಗಟ್ಟಲೆ ಜನಗಳಿಗೆ ಕೆಲಸ ಕೊಟ್ಟಿದ್ದೀವಿ ಸರ್. ಕೆಲಸ ನಮಗೆ ಬೇಕು ಅಂತ ಬಂದ ತಕ್ಷಣ ಯಾರಿಗೂ ನಾವು ಇಲ್ಲ ಕೆಲಸ ಇಲ್ಲ ಅಂತ ಹೇಳಿಲ್ಲ ಸರ್. ಪ್ರತಿಯೊಬ್ಬರು 6 ಫಾರಮ್ ಅವ್ರು ಕೊಟ್ಟು ಒಂದು 3-4 ದಿನದಲ್ಲಿ ಅವರಿಗೆ ಕೆಲಸ ಕೊಟ್ಟಿದ್ದೀವಿ ಸರ್. ಕೆಲಸ ಮಾಡ್ತಾ ಇದ್ದಾರೆ ಸರ್. ಸುಮಾರು ಒಂದೊಂದು ಊರಲ್ಲಿ 500ರಿಂದ 600 ಲೇಬರ್ಸ್ ಹೋಗಿ ಕೆಲಸ ಮಾಡ್ತಿದ್ದಾರೆ ಸರ್.
ತಾವು ಎಷ್ಟರ ಮಟ್ಟಿಗೆ ಇನ್ನೂ ಅಲ್ಲಿ ಯೋಜನೆಗಳನ್ನು ಕೊಡಲಿಕ್ಕೆ ತಯಾರಿದ್ದೀರಿ?
ಇಲ್ಲ ಸರ್, ಮಾಡ್ತೀವಿ. ಇಲ್ಲಿ ನಮ್ಮ ಒಂದು ಗ್ರಂಥಾಲಯದಲ್ಲಿ ಮಕ್ಕಳಿಗೆ ಏನು ಬೇಕೋ ಪ್ರತಿಯೊಂದನ್ನು ನಾವು ಮಾಡೋಕ್ಕೆ ಒಪ್ಪಿಗೆ ಇದೆ ಸರ್. ನಮ್ಗೆ ಮಾಡಿಕೊಡ್ತೀವಿ ಸರ್. ಅವ್ರಿಗೆ ಏನೇ ತೊಂದರೆ ಆಗಲ್ದಂಗೆ ನಾವು ನೋಡ್ಕೊಳ್ತೀವಿ. ಹೇಳಿದ್ರಲ್ಲ, ನಾನು ಏನಾದ್ರು ಮಾಡಬೇಕು ಮಾಡಬೇಕು ಮಾಡಬೇಕು, ಅದೇ ಈಗಲೂ ಕೊರಿತೈತೆ ಸರ್. ಈ ಒಂದು ಸ್ಥಾನಕ್ಕೆ ಬಂದ್ರೂ ಇನ್ನೂ ಏನಾದರೂ ಮಾಡಬೇಕಲ್ಲ ಅನ್ನೋ ಒಂದು ಕೊರಗು ಇದೆ ಐತೆ ಸರ್ ನನಗೆ. ಅನಿವಾರ್ಯವಾಗಿ ನನ್ನ ಜನ 2020ನೇ ಇಸ್ವಿಯಲ್ಲಿ ಸದಸ್ಯರಾಗಿ ಆಯ್ಕೆ ಮಾಡಿದ್ರು ಸರ್ ನನ್ನ. ನಮ್ಮ ದೊಡ್ಡಪ್ಪರಿದ್ದರು, ನಮ್ಮ ದೊಡ್ಡಪ್ಪರ ಸ್ಥಾನಕ್ಕೆ ನೀವು ಅವ್ರು ಬೇಡ ಯಜಮಾನರು, ನೀವು ಬರೀ ಹುಡುಗರು ಯುವಕರು ಇದ್ದೀರಾ, ಮೇಲಾಗಿ ಜನಗಳಿಗೆಲ್ಲ ಸ್ಪಂದಿಸ್ತೀರಾ, ನೀವು ಬರಬೇಕು ರಾಜಕೀಯಕ್ಕೆ ಅಂತೇಳಿ ಜನ ಒತ್ತಾಯದ ಮೇರೆಗೆ ನಾವು ಬಂದ್ವಿ ಸರ್. ಜನ ಆಶೀರ್ವಾದ ಮಾಡಿದರು, ಸದಸ್ಯರನ್ನು ಆಗಿದ್ವಿ. ಮತ್ತು ಈಗ ಎಲ್ಲ ನಮ್ಮ ಸದಸ್ಯರು, ನಮ್ಮ ಜನ ಆಶೀರ್ವಾದ ಎಲ್ಲ ಸೇರ್ಕೊಂಡ್ಬಿಟ್ಟು ಚೌಡಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಆದೆ ಸರ್.
ನಾವೇನು ಈ ಒಂದು ಸ್ಥಾನಕ್ಕೆ ನನ್ನ ಒಂದು ಬರಲಿಕ್ಕೆ ಕಾರಣರಾದಂಥ ನನ್ನ ಇಡೀ ಸರ್ವ 20 ಜನ ಸದಸ್ಯರು ಆಗಿರ್ಬೋದು, ನಮ್ಮ ಉಪಾಧ್ಯಕ್ಷ KT Neelamma ಮಾರೇಶಣ್ಣವರಾಗಿರ್ಬೋದು, ಗಾಳೆಪ್ಪಣ್ಣವರಾಗಿರ್ಬೋದು, ನಮ್ಮ ಅಮಲಾಪುರ ಗ್ರಾಮದ 2ನೇ ವಾರ್ಡಿನ ಸದಸ್ಯರಾಗ್ತಕ್ಕಂಥ ಮಾಡಪ್ಪನಹಳ್ಳಿ ದೊಡ್ಡಪ್ಪನವರಾಗಿರ್ಬೋದು, ಇನ್ನು ಶರಣಪ್ಪನವರು, ಕೊಟೇಶಣ್ಣ, ಪ್ರತಿಯೊಬ್ಬರು ನಮ್ಮ ಸದಸ್ಯರು ನನಗೆ ಬಹಳ ಒಂದು ಸಹಕಾರ ಮಾಡಿದ್ದಾರೆ ಸರ್. ಹಾಗೆ ನಮ್ಮ ತಾಲೂಕು ಪಂಚಾಯತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ರವಿಕುಮಾರ್ ಸರ್ ಅವರು ಬಹಳ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ ಸರ್. ನಾವು ಏನೇ ಪಂಚಾಯತಿ ವತಿಯಿಂದ ಏನೇ ನಮಗೆ ಕಾರ್ಯಗಳು ಬೇಕು ಸರ್ ಅಂತ ಹೇಳಿದ ತಕ್ಷಣ ಅವರಿಗೆ ನಮ್ಮ ಮನವಿಯನ್ನು ಮನ್ನಿಸಿ ನಮಗೆ ಬಹಳ ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಸಹಕಾರ ಮಾಡಿದ್ದಾರೆ ಸರ್. ಹಾಗೆ ನಮ್ಮ ಸರ್ವ ಸಿಬ್ಬಂದಿಗಳು ಆಗಿರ್ಬೋದು, ನಮ್ಮ ಸೆಕ್ರೆಟರಿ ಸರ್ ಆಗಿರ್ಬೋದು, ನಮ್ಮ PDO ಆಗಿರ್ಬೋದು, ನಮ್ಮ ಬಿಲ್ ಕಲೆಕ್ಟರ್ ಆಗಿರ್ಬೋದು, ನಮ್ಮ ಕಾಯಕ ಮಿತ್ರರು, ನಮ್ಮ ಚೌಡಪ್ಪ ಅವರು, ನಮ್ಮ ಡಾಟಾ ಆಪರೇಟರ್ ಅವರು, ನಮ್ಮ ಮತ್ತೆ ಏನು ಚೌಡಾಪುರ ಗ್ರಾಮ ಪಂಚಾಯತಿಯ ಸರ್ವ ಸ್ಕೂಲಿನ ಮುಖ್ಯ ಗುರುಗಳು, ಶಿಕ್ಷಕರು ಬಹಳ ನಮಗೆ ಒಂದು ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಎಲ್ಲ ಊರಿನ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರಾಗಿರ್ಬೋದು, ಹಾಗೆ ನನ್ನ ಗೆಳೆಯರಾಗಿರ್ಬೋದು, ಬಹಳ ಒಂದು ಸಹಕಾರ ಕೊಟ್ಟಿದ್ದಾರೆ ಸರ್. ಅವರಿಗೆ ಎಲ್ಲ ಒಂದು ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಒಂದು ಧನ್ಯವಾದಗಳನ್ನು ಅರ್ಪಿಸ್ತೇನೆ ಸರ್.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.